ಈ ಡ್ರೋನ್ ಪ್ರತಾಪ್ ನೋಡಿದಾಗ ತುಂಬಾ ಜನ ಸಮರ್ಥನೆ ಮಾಡ್ಕೋತಾರೆ ನಿಮ್ ಮನೆಗ್ ಮೋಸ ಮಾಡಿದ್ನ ನಿನ್ಗೇನ್ ಮೋಸ ಮಾಡ್ದ ಅಂತ ನಿನ್ ಮನೆಗ್ ಮೋಸ ಆದ್ರೆ ಹೇಳು ಪ್ರತಾಪ್ ನಿನ್ ಮನೆಗ್ ತೊಂದರೆ ಕೊಟ್ನಾ ನಿನ್ ಮನೆಗ್ ಮೋಸ ಮಾಡಿದ್ನ ಅಂತ ನಾನು ಹೇಳುದು ನೀವು ಮೋಸ ಮಾಡದ್ ಬೇರೆ ಆದ್ರೆ ನಂಬಿಕೆ ದ್ರೋಹ ಮಾಡೋದ್ ಬೇರೆ ಬಗ್ಗೆ ಮಾತಾಡ್ಲೇಬೇಕು ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿದೆ ಬಹುತೇಕ ಮಂದಿ ಪ್ರತಾಪ್ ಅಂದ್ರೆ ಒಂದ್ ರೀತಿ ನೆಗೆಟಿವ್ ಇಮೇಜ್ ಜಾಸ್ತಿ ಇರೋ ವ್ಯಕ್ತಿ ಅನ್ನುವಂತ ಒಂದು ಇಮೇಜ್ ನ ಬಿಲ್ಡ್ ಮಾಡ್ಕೊಂಡಿದ್ದು ಹೊರಗಡೆ ಸಾಕಷ್ಟು ಡ್ರೋನ್ ವಿಚಾರದಲ್ಲಿ ಕಾಂಟ್ರವರ್ಸಿ ಆಗಿರ್ಬೋದು ಈ ತರದ ವಿಚಾರ ಬಟ್ ಮನೆ ಒಳಗಡೆ ಹೋದ್ಮೇಲೆ ಪ್ರತಾಪ್ ಗೆ ಒಂದ್ ರೀತಿ ಪಾಸಿಟಿವ್ ಇಮೇಜ್ ಜಾಸ್ತಿ ಆಯ್ತು ಅದು ರೀಸೆಂಟ್ ಆಗಿ ಆದಂತ ಒಂದು ಡೆವಲಪ್ಮೆಂಟ್ ಬಗ್ಗೆ ಹೇಳೋದಾದ್ರೆ ಈಶಾನ್ಯ ಈಶಾನ್ಯವ್ರು ಮನೆ ಒಳಗಡೆ ಹೋದ್ರು ಪ್ರತಾಪ್ ಬಗ್ಗೆ ಒಂದ್ ರೀತಿ ಅಸಂಬದ್ಧವಾಗಿ ಮಾತಾಡಿದ್ರು ಆ ಕಾರಣಕ್ಕಾಗಿ ಸುದೀಪ್ ಲಕ್ಷ ಲೈಕ್ಸ್ ಅಲ್ಲ ಕಮೆಂಟ್ ಎಷ್ಟು ಜನ ಮಾಡಿದ್ದಾರೆ ಅಂತಂದ್ರೆ ಪ್ರತಾಪ್ ಫಾಲೋವರ್ಸ್ ಎಷ್ಟೊಂದ್ ಜನ ಇದ್ದಾರೆ ಅಂತ ಸೊ ಎಲ್ಲೋ ಒಂದ್ ಕಡೆ ಅವ್ರ ಅಪ್ಪ ಅಮ್ಮ ಬಂದು ಹೋದ್ಮೇಲೂ ಕೂಡ ಅಷ್ಟೇ ಎಲ್ಲೋ ಒಂದ್ಗಡೆ ನನ್ಗನ್ಸೋ ಪ್ರಕಾರ ಪ್ರತಾಪ್ ವಿನ್ ಆಗೋ ಚಾನ್ಸಸ್ ಕೂಡ ನಾವು ಇದನ್ನ ಹಾಗಿಲ್ಲ ಅಂತ ಫಾಲೋಯಿಂಗ್ ತುಂಬಾ ಚೆನ್ನಾಗಿದೆ ಪ್ರತಾಪ್ಗೆ ಅದ್ ಹೇಗ್ ಬೆಳೀತೋ ನಂಗೆ ಗೊತ್ತಿಲ್ಲ ಹೊರಗಡೆ ತುಂಬಾ ಕಾಂಟ್ರವರ್ಷಿಯಲ್ ಇದ್ರು ಕೂಡ ಒಳಗಡೆ ನನ್ಗನ್ಸ್ತೆ ಪ್ರತಾಪ್ ಕಳ್ಕೊಳ್ಳೋದೇನು ಇಲ್ಲ ಬಿಗ್ ಬಾಸ್ ಬಂದಿದ್ದೆ ಅವ್ರೆಲ್ಲ ಪಡ್ಕೊಳ್ಳೋದಕ್ಕೆ ಹೊರಗಡೆ ಎಲ್ಲ ಕಳ್ಕೊಂಡಿದ್ರು ಬಿಗ್ ಬಾಸ್ ಮನೆಗೆ ಬಂದ್ ಕೂಡಲೇ ಮೊದಲ ವಾರ ಅವ್ರನ್ನೆಲ್ಲ ಟಾರ್ಗೆಟ್ ಮಾಡಿದ್ರು ಸ್ನೇಹಿತು ನೀನೊಬ್ಬ ಸುಳ್ಳುಗಾರ ಅಂತ ಕೇಳ್ತಾ ಹೇಳ್ತಾ ಇದ್ರು ನೀನ್ ಡ್ರೋನ್ ಕಂಡಿಡ್ತಿದ್ಯಾ ಇಲ್ವಾ ಅಂತ ಹೇಳಿ ಪ್ರತಾಪ್ಗೆ ತುಕಾಲಿ ಹಾಗೆ ಸ್ನೇಹಿತ್ ತುಂಬಾ ಟಾರ್ಗೆಟ್ ಮಾಡಿದ್ರು ಅದಾದ್ಮೇಲೆ ಪ್ರತಾಪ್ಗೆ ತುಂಬಾ ಬೇಜಾರಾಯ್ತು ಅಯ್ಯೋ ಹೊರ್ಗಡೆನೂ ಇದೆ ಕತೆ ನನಗೆ ಡ್ರೋನು ಅದು ಇದು ಕಿರಿಕ್ ಮಾಡಿದ್ರು ಇಲ್ಲಿ ಬಂದ್ರು ಇದನ್ನೇ ಹೇಳ್ತಾ ಇದಾರೆ ಅಂತ ಅವ್ರು ಒಂದ್ ವಾರ ಸಪ್ಪೆ ಆಗೋದ್ರು ಆ ವಾರನೇ ಸುದೀಪ್ ಫಸ್ಟ್ ವೀಕಲ್ಲೇ ಅವ್ರನ್ನ ತುಂಬಾ ಏನು ಮೋಟಿವೇಟ್ ಮಾಡಿದ್ರು ನೀವು ಸಖತಾಗಿ ಆಡ್ತೀರಾ ಅಂತ ಆ ಮೋಟಿವೇಟ್ ಮಾಡಿದ್ಮೇಲೆ ಅವ್ರು ಡಾನ್ಸ್ ಮಾಡಿದ್ರು ಹಾಡ್ ಹೇಳಿದ್ರು ರೆಡಿ ಆದ್ರು ಹ ಎದ್ರು ಬಟ್ ಪ್ರತಾಪ್ ನನ್ ಬಗ್ಗೆ ನನ್ಗನ್ಸೋದು ನಾನು ನಾನು ಹೇಳಿದರೆ ತುಂಬ ಇದು ಅನ್ಸ್ಬೋದು ಇಂಥ ಕಂಟೆಸ್ಟೆಂಟ್ಗಳನ್ನ ತೊಗೊಂಬಂದಿದ್ದೆ ತಪ್ಪಾ ಅಂತ ಇವ್ರು ಹೇಳ್ಬೋದು ಅಂತ ಅನ್ಕೋಬೋದು ಬಟ್ ನನ್ನ ಒಪಿನಿಯನ್ ಹೇಳ್ತಾ ಇದ್ದೀನಿ ಹೇಳ ನನ್ನ ಒಪಿನಿಯನ್ನು ಒಂದೆರಡು ಕತೆ ಹೇಳಲಾ ನಾನು ಬಗ್ದಾದ್ ಇದೆ ಇವತ್ತಿನ ಅಫ್ಘಾನಿಸ್ತಾನದಲ್ಲಿ ಬಗ್ದಾದ್ ಇದೆ ಅಲ್ಲಿ ಅಲ್ಲಿ ಖಲೀಫಾ ಅವನ ಹೆಸರು ಅಲ್ ಮಮೂನ್ ಅಂತ ಅವನು ಒಳ್ಳೆಯ ರಾಜ ಅವನು ಒಳ್ಳೆಯ ಜನಾನುರಾಗಿ ಜನರಿಗೆ ಒಳ್ಳೆಯ ಸಹಾಯ ಮಾಡ್ತಾನೆ ಜನರ ಕಷ್ಟಗಳನ್ನ ಕೇಳ್ತಾನೆ ಎಲ್ಲಾ ತರದಲ್ಲೂ ಜನರಿಗೆ ಇಷ್ಟ ಅವನಿಗೆ ಜನ ಅಂದ್ರೆ ಇಷ್ಟ ಸೊ ಈ ತರದ ರಾಜನಿಗೆ ಒಂದು ಖಯಾಲಿ ಇರುತ್ತೆ ಒಂದು ಅವನ ಅಭ್ಯಾಸ ಅಂದ್ರೆ ಒಂದು ಅವನಿಗೆ ಒಳ್ಳೆ ಕುದುರೆಗಳನ್ನ ಸಾಕೋದು ಅವನೇನ್ ಮಾಡ್ತಾನೆ ಅರೇಬಿಯಾದಿಂದ ಒಂದು ಬಿಳಿ ಕುದುರೆನ ತಂದಿರ್ತಾನೆ ಆ ಕುದುರೆ ಎತ್ತರ ಕುದ್ರೇನ ಎಲ್ಲರಿಗೂ ಈ ತರದ ಕುದುರೆ ಸಿಗೋಕೆ ಸಾಧ್ಯ ಇಲ್ಲ ಅನ್ಸುತ್ತೆ ಆ ಕುದುರೆನ ರಾಜ ಆಗಿದ್ರು ಅವನ್ ಕಾಳಜಿ ಮಾಡ್ತಾನೆ ಅಂದ್ರೆ ಅವನೇ ಅದನ್ನ ಸ್ನಾನ ಮಾಡಿಸ್ತಾನೆ ಅವನೇ ವಾಕ್ ಮಾಡಿಸ್ತಾನೆ ಅವನು ಅದ್ರ ಸೇವಕ ಆಗ್ಬಿಡ್ತಾನೆ ಕುದುರೆದು ಅಷ್ಟು ಇಷ್ಟ ಪಡ್ತಾನೆ ಕುದುರೆನ ಅವನಷ್ಟು ಒಳ್ಳೆ ರಾಜ ಸೊ ಅದ ಜನರಿಗೆ ಅವನಿಗೆ ಆ ಕುದುರೆ ಬಗ್ಗೆ ಅಷ್ಟು ಇಷ್ಟ ಇರುತ್ತಲ್ವಾ ಅವನೇನ್ ಮಾಡ್ತಾನೆ ಆ ಕುದುರೆ ಮೇಲೆ ಜಾಸ್ತಿ ಕೂರೋದು ಇಲ್ಲ ವಾರದಲ್ಲಿ ಒಂದಿನ ಮಾತ್ರ ಆ ಕುದುರೆ ಹತ್ಕೊಂಡು ಇಡೀ ಅವನ ಬಗ್ದಾದ್ ಪಟ್ಟಣದಲ್ಲೆಲ್ಲ ರೌಂಡ್ ಹಾಕ್ತಾನೆ ಅದಾದ್ಮೇಲೆ ಆ ಕುದುರೆ ಅಂತ ಸೇಫ್ ಆಗಿ ಒಳ್ಳೆ ಒಂದು ಏನೋ ಮುತ್ತೋ ರತ್ನ ಸೇವ್ ಮಾಡ್ತಾನೆ ಸೊ ಅಂತ ಅಲ್ ಮಮೂನ್ ಒಂದ್ಸಾರಿ ಆ ಕುದುರೆಯಲ್ಲಿ ಬಗ್ದಾದ್ ಪಟ್ಟಣದಲ್ಲಿ ವಾಕ್ ಹೋಗ್ಬೇಕಾದ್ರೆ ಅದನ್ನ ಒಬ್ಬ ದರೋಡೆಕೋರ ನಡ್ ನೋಡ್ತಾನೆ ಅವನ ಹೆಸರು ಓಮಾ ಅಂತ ಹೇಳ್ಬಿಟ್ಟು ದರೋಡೆಕೋರನ ಹೆಸರು ಅವನು ಈ ಕುದುರೆ ನೋಡಿ ಆಸೆಯಾಗಿ ದರೋಡೆ ಮಾಡೋದಿಕ್ಕೆ ಇಂಥ ಕುದುರೆ ಇರಬೇಕು ಈ ಕುದುರೆ ಎಷ್ಟು ಫಾಸ್ಟ್ ಓಡ್ಬೋದು ನಾನು ತಪ್ಸ್ಕೋಬಹುದು ಅಂತ ಯೋಚನೆ ಮಾಡಿ ಈ ಕುದುರೆ ನಂದಾಗಿಸ್ಕೊಳ್ಳೋಣ ಅಂತ ಹೇಳಿ ರಾಜನಿಗೆ ಪತ್ರ ಬರೀತಾನೆ ಅಲ್ಮಮೂನ್ ನಾನ್ ನಿನ್ ಕುದುರೆ ನೋಡಿದ್ದೀನಿ ಆ ಕುದುರೆ ನನಗ್ ಕೊಡು ನೀನ್ ಅದನ್ನ ಹಣಕ್ಕೆ ಕೇಳಿದ್ರೆ ಎಷ್ಟು ಬೇಕಾದ್ರೂ ನಾನು ಕೊಡ್ತೀನಿ ಇಲ್ಲ ನಾನು ಕದ್ಕೊಂಡಾದ್ರು ಹೋಗ್ತೀನಿ ಆ ಕುದುರೆ ನನಗೆ ಬೇಕು ಅಂತ ಹೇಳ್ತಾನೆ ಪತ್ರ ಬರೆದು ಕಳಿಸ್ತಾನೆ ಆವತ್ತಿನ ಕಾಲ ಪತ್ರ ಬಂದು ಮೇಲೆ ಇದಕ್ಕೆ ಅಲ್ಮಮನ್ ಉತ್ತರ ಕೊಡ್ತಾನೆ ಯಾರಿಗೆ ಕೇಳ್ತಾ ಇದೀನಿ ರಾಜನಿಗೆ ಕೇಳ್ತಾ ಇರೋದು ರಾಜನ್ ಕುದುರೆ ಕದಿಯಕಾಗತ್ತ ನಿಮಗೆ ನೋಡು ನಿನ್ ನಿನ್ ಸಾಧ್ಯ ಆದ್ರೆ ಕದಿ ನೋಡೋಣ ಇದು ನನ್ನ ಪ್ರೀತಿಯ ಕುದ್ರೆ ನಾನು ಇದನ್ನ ಒಬ್ಬ ಸೇವಕಂತರ ನೋಡ್ಕೋತಾ ಇದ್ದೀನಿ ನಾನು ಇದನ್ನು ಯಾವತ್ತೂ ಕೊಡಲ್ಲ ಅಂತಾನೆ ಹೀಗೆ ಒಂದು ಎರಡು ವಾರ ಆಗುತ್ತೆ ಒಂದಿನ ಪಟ್ಟಣದಲ್ಲಿ ಅವನು ಬಗ್ದಾದ್ ಪಟ್ಟಣದಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಮಸೀದಿಯ ಪಕ್ಕದಲ್ಲಿ ಒಬ್ಬ ಕೈಕಾಲೆಲ್ಲ ಗಾಯ ಆಗಿರುವಂಥ ಒಬ್ಬ ನರಳ್ತಾ ಇರೋಂಥ ವ್ಯಕ್ತಿ ಬಿದ್ದಿರ್ತಾನೆ ಸೈಡಲ್ಲಿ ಯಾರೂ ಅವ್ನು ಕೇರ್ ಮಾಡ್ತಿರಲ್ಲ ರಾಜನೇ ಸ್ವತಃ ಕುದುರೆಯಿಂದ ಇಳಿದು ಹೋಗ್ತಾನೆ ಇಳ್ದು ಹೋಗಿ ತನ್ನ ಎತ್ತಿ ಮಾತಾಡ್ಸೋಣ ಅಂತ ಹೋಗಿ ಎತ್ತಕ್ಕೆ ಹೋಗ್ತಾನೆ ಆ ರೀತಿ ಬಿದ್ದಿದ್ದ ವ್ಯಕ್ತಿ ಅಂತ ಅಲ್ಲಿಂದ ಎದ್ದು ಓಡ್ ಬಂದು ಕುದುರೆ ಮೇಲೆ ಕುತ್ಕೊಂಡು ಕುದುರೆನ ಓಡ್ಸ್ಕೊಂಡು ಹೋಗ್ಬಿಡ್ತಾನೆ ಹೋಗಿ ತುಂಬಾ ದೂರ ಹೋಗಿ ನಿಲ್ಸಿ ಹೇಳ್ತಾನೆ ನೋಡ್ದ ಅಲ್ಮೋನ್ ನಾನು ಓಮಾ ನಿನ್ ಕುದುರೆನ ಕದ್ಕೊಂಡೆ ಗೊತ್ತಾಯ್ತಾ ಕೈಲಿ ಆಗಲ್ಲ ಅಂತಿದ್ಯಾಲ ಈಗ ಈ ಕುದುರೆ ನಂದು ಅಂತ ಹೇಳ್ತಾನೆ ನಿಲ್ಲು ನಿಲ್ಲು ಅಂತ ಅಲ್ಮಮೂನ್ ಹೇಳ್ತಾನೆ ನಿಲ್ಲು ಅಂತ ಹೇಳಿ ಅವನಿಗೆ ಹೇಳ್ತಾನೆ ನೋಡು ನೀನ್ ಕದ್ಕೊಂಡು ಹೋಗ್ತಾರದು ಕುದುರೆನಲ್ಲ ಒಂದು ನಂಬಿಕೆನ ನೀನು ಇವತ್ತಿ ಕುದುರೆನ ಕದ್ಕೊಂಡು ಹೋಗಿದ್ಯಲ್ಲ ಇನ್ನು ಮುಂದಕ್ಕೆ ಈ ಬಗ್ದಾದ್ನ ಯಾವ ಜನ ಕೂಡ ಒಬ್ಬ ಕಷ್ಟದಲ್ಲಿರೋನನ್ನ ನಂಬೋದಿಲ್ಲ ಅವನಿಗೆ ಸಹಾಯ ಮಾಡಲ್ಲ ಇವನು ಯಾರೋ ಕಳ್ಳ ಇರಬೇಕು ಇವ್ನಿಗ್ ಸಹಾಯ ಮಾಡೋಕ್ಕೋದ್ರೆ ರಾಜನದು ಕುದುರೆನೇ ಕದ್ಕೊಂಡು ಹೋದಾಗ ನಂದೇನ್ ಕದೀತಾನೋ ಅಥವಾ ನನಗೇನು ತೊಂದರೆ ಆಗುತ್ತೋ ಅಂತ ಯಾರೂ ಸಂಕಟದಲ್ಲಿರೋರ್ನ ಸಹಾಯ ಮಾಡಕ್ ಹೋಗಲ್ಲ ಕಷ್ಟದಲ್ಲಿರೋರಿಗೆ ಒಂದಷ್ಟು ಕೈ ಚಾಚದಿಕ್ ಹೋಗೋದಿಲ್ಲ ತಪ್ಪು ಮಾಡ್ತಾ ಇದ್ಯಾ ನೀನು ಕದ್ಕೊಂಡು ಹೋಗ್ತಾ ಇರೋದು ನನ್ ಕುದುರೆನಲ್ಲ ನಂಬಿಕೆನ ಅಂತ ಹೇಳ್ತಾನೆ ಅವ್ನು ಕುದುರೆ ಕದ್ಕೊಂಡು ಹೋಗ್ತಾನೆ ಆಮೇಲೆ ಆ ಕುದುರೆ ಅವನು ಅವ್ನ ಪ್ರೀತಿ ಆಗಲ್ಲ ಕುದುರೆ ಏನು ತಿನ್ನೋದಿಲ್ಲ ಕುದುರೆ ವಾಪಸ್ ಕಳಿಸ್ತಾನೆ ಯಾಕಂದ್ರೆ ಪ್ರೀತಿನ ಮಾತ್ರ ಏನಾದ್ರು ಗೆದ್ಕೊಳಕ್ ಸಾಧ್ಯ ಈ ಕಥೆನ ಯಾಕೆ ಹೇಳ್ದೆ ಅಂದ್ರೆ ಪ್ರತಾಪ್ ಒಳ್ಳೇದ್ ಮಾಡಿದಾರೋ ತಪ್ಪು ಮಾಡಿದಾರೋ ನಮ್ಗೆ ಗೊತ್ತಿಲ್ಲ ಆದ್ರೆ ಅವ್ರನ್ನ ತುಂಬಾ ಇಂಟರ್ವ್ಯೂಗಳಲ್ಲಿ ನೋಡಿದಾಗ ಅವರಿಗೆ ಬೇಸಿಕ್ ಆಗಿ ಒಂದು ಡ್ರೋನ್ ಬಗ್ಗೆ ಅದು ಹೇಗೆ ರೆಡಿ ಆಗುತ್ತೆ ಏನು ಹೇಳಕ್ ಬರಲ್ಲ ತುಂಬಾ ಇಂಟರ್ವ್ಯೂಗಳಲ್ಲಿ ಅವ್ರನ್ನ ಕೇಳಿದಾಗ ಇಲ್ಲ ಡಿಸ್ಕ್ಲೋಸ್ ಮಾಡಲ್ಲ ಅನ್ನೋದನ್ನ ಅವ್ರು ಹೇಳೋದೇ ಇಲ್ಲ ಡ್ರೋನ್ ಹೇಗೆ ಅಂತ ಗೊತ್ತಿದ್ದವ್ನು ಮಾಡಿರೋನ್ ಹೇಳ್ಬೇಕಲ್ವಾ ನಂಬಿಕೆಗಳನ್ನ ಜನರ ನಂಬಿಕೆಗಳನ್ನ ಹಾಳು ಮಾಡ್ಬಿಟ್ರು ಯಾರೋ ಒಬ್ಬ ಒಳ್ಳೆ ಟ್ಯಾಲೆಂಟ್ ಇದ್ ವ್ಯಕ್ತಿ ಕೂಡ ನನ್ಗೆ ಈ ಟ್ಯಾಲೆಂಟ್ ಇದೆ ದಯವಿಟ್ಟು ಇದನ್ನ ನೋಡಿ ಅಂತಂದಾಗ ಇನ್ ಯಾರ ಡ್ರೋನ್ ಪ್ರತಾಪ್ ತರದೋನ್ ಇರಬೇಕು ಅನ್ನುವಾಗಾಯ್ತು ನನ್ನ ಮನೆಗೆ ಒಬ್ಬ ಪೇಪರ್ ಮಾರೋ ವ್ಯಕ್ತಿ ಬರ್ತಾ ಇದ್ದ ಆ ಪೇಪರ್ ಅಂದ್ರೆ ರದ್ದಿ ಪೇಪರ್ ತಗೊಂಡೋಗುವಂತ ವ್ಯಕ್ತಿ ಆತ ಬಂದಾಗ ನಾನು ಪ್ರತಿ ಸರಿ ಒಂದು ಅಷ್ಟು ಬಂಡಲ್ ಪೇಪರ್ ಇಟ್ಟಿರ್ತಾ ಇದ್ದೆ ಒಂದು ಬಂಡಲ್ ಇಟ್ಟಿರ್ತಾ ಇದ್ದೆ ದೊಡ್ಡ ಬಂಡಲ್ ಆ ಬಂಡಲ್ನ ಒಂದು ತೂಕ ಆಗ್ತಾ ಇದ್ದ ಅದು ಹನ್ನೆರಡೂವರೆ ಕೆಜಿ ಬರ್ತಾ ಇತ್ತು ಒಂದು ಎರಡು ತಿಂಗಳಿಗೆ ಒಂದ್ಸರಿ ಈ ತರ ಒಂದು ದೊಡ್ಡ ದೊಡ್ಡ ಬಂಡಲ್ ಆಗ್ತಿತ್ತು ಕೊಡ್ತಾ ಇದ್ದೆ ನನಗೆ ಅನುಮಾನ ಬಂತು ಇದು ಹನ್ನೆರಡುವರೆ ಕೆಜಿನ ನಾನುನು ಒಂದಷ್ಟು ಹೊತ್ತಿದ್ದೀನಿ ಮೂಟೆಗಳನ್ನು ಕೆಲಸ ಮಾಡಿದ್ದೀನಿ ಇದು ಹನ್ನೆರಡುವರೆ ಕೆ ಜಿ ಇರಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಪ್ರತಿ ಬಾರಿ ಬರ್ತಾನೆ ಹನ್ನೆರಡು ಹನ್ನೆರಡುವರೆ ಕೆ ಜಿನೇ ಇರುತ್ತೆ ಸರಿ ಏನು ಮಾಡಿದೆ ಅದನ್ನ ಎರಡು ಬಂಡಲ್ ಮಾಡಿದೆ ಎರಡು ತಿಂಗಳಲ್ಲಿ ಒಟ್ಟಾಗಿದ್ದು ಪೇಪರ್ಗಳನ್ನ ಎರಡು ಬಂಡಲ್ ಮಾಡಿದೆ ಆಗ ಮೊದಲನೇ ಬಂಡಲ್ ತಗೊಂಡೋಗಿ ಕೊಟ್ಟೆ ಆ ಬಂಡಲ್ ಎತ್ತಿ ನೋಡ್ತಾನೆ ಹನ್ನೆರಡುವರೆ ಕೆಜಿ ಬಂತು ಆಮೇಲೆ ಇರೀ ಇನ್ನೊಂದು ಬಂಡಲ್ ಇದೆ ಅಂದ್ರೆ ಆ ಬಂಡಲ್ ತಗೊಂಡ್ಬಂದಿಟ್ಟೆ ಅದನ್ನೂ ಎತ್ತಿ ನೋಡ್ತಾ ಅದು ಹನ್ನೆರಡುವರೆ ಕೆಜಿ ನಾನಂದ ಏನ ಹಿಂಗ್ ಮೋಸ ಮಾಡ್ತಾ ಇದೀರಾ ನಾನು ಪ್ರತಿ ಸಾರಿ ಒಂದೇ ಬಂಡಲ್ ಮಾಡ್ಕೊಡ್ತಿದ್ದೆ ಹನ್ನೆರಡುವರೆ ಕೆಜಿ ಬರೋದು ಈಗ ಎರಡು ಮಾಡ್ಕೊಟ್ಟೆ ಎರಡು ಹನ್ನೆರಡುವರೆ ಬಂತು ನೀವು ಈ ತರ ತೂಕದಲ್ಲಿ ಆ ವೇಯಿಂಗ್ ಮೆಷಿನ್ ನ ಲಿಮಿಟ್ ಮಾಡ್ಕೊಂಡು ಎಷ್ಟು ಕೊಟ್ಟರು ಹನ್ನೆರಡುವರೆ ಕೆ ಜಿನೇನಾ ನೇನ ಯಮರ್ಸ್ತಾ ಇದ್ರ ಅಲ್ವಾ ಅಂತಂದು ಆ ವ್ಯಕ್ತಿ ಒಂದು ಮಾತ ಹೇಳ್ದ ಸರ್ ಇಷ್ಟು ಪೇಪರ್ ಓದ್ತೀರಾ ಸರ್ ಈ ಪೇಪರ್ ಎಷ್ಟು ನೂರಾರು ಕೋಟಿ ಕೊಳ್ಳೆ ಹೊಡಿತಾ ಇದಾರೆ ರಾಜಕಾರಣಿಗಳು ಮೋಸ ಮಾಡ್ತಾ ಇದಾರೆ ನಂದೇನ್ ಸರ್ ಐವತ್ ರೂಪಾಯಿ ಮೋಸ ಮಾಡಿರೋದು ಅಂತ ಅಂದ್ರೆ ಈ ಡ್ರೋನ್ ಪ್ರತಾಪ್ ನೋಡ್ದಾಗ ತುಂಬಾ ಜನ ಸಮರ್ಥನೆ ಮಾಡ್ಕೋತಾರೆ ನಿಮ್ ಮನೆಗ್ ಮೋಸ ಮಾಡಿದ್ನ ನಿನ್ಗೇನ್ ಮೋಸ ಮಾಡ್ದ ಅಂತ ಅಂದ್ರೆ ನಮ್ ಜನರಿಗೆ ಸಮಾಜಕ್ ಮೋಸ ಮಾಡಿದ್ರೆ ಸಾಯಿಲಿಗುರು ಸಮಾಜಕ್ ನಾನು ಮೋಸ ಮಾಡ್ತಾ ಇದೀನಿ ಅವನು ಮಾಡ್ತಾನೆ ಸರ್ಕಾರದ ಯಾವ ಬೇಕು ಯಾರು ಕೊಳ್ಳೆ ಹೊಡೆದ್ರು ಸರಿನೇ ನಿನ್ ಮನೆಗ್ ಮೋಸ ಆದ್ರೆ ಹೇಳು ಪ್ರತಾಪ್ ನಿನ್ ಮನೆಗ್ ತೊಂದ್ರೆ ಕೊಟ್ನಾ ನಿನ್ ಮನೆಗ್ ಮೋಸ ಮಾಡಿದ್ನಾ ಅಂತ ಅಂದ್ರೆ ನಾನು ಪ್ರತಾಪ್ ಬಗ್ಗೆ ನನಗೆ ಯಾವ ನೆಗೆಟಿವ್ ಇಲ್ಲ ಪ್ರತಾಪ್ನ ಒಂದ್ಸರಿ ನೋಡಿಲ್ಲ ಮಾತಾಡ್ಸಿನೂ ಇಲ್ಲ ನನಗೆ ಅವ್ರ ಬಗ್ಗೆ ಯಾವ ದ್ವೇಷನೂ ಇಲ್ಲ ಆದ್ರೆ ಒಬ್ಬ ವ್ಯಕ್ತಿ ಇಡೀ ಸಮಾಜಕ್ಕೊಂದು ಒಂದು ಒಂಥರ ಯಾಮರ್ಸಿದಾಗ ಮೋಸ ಮಾಡಿದಾಗ ಅದು ಲಾಂಗ್ ಟರ್ಮ್ ಅಲ್ಲಿ ಎಂತ ಪರಿಣಾಮ ಬೀರುತ್ತೆ ಒಬ್ಬ ವ್ಯಕ್ತಿನ ಯಾರು ನಂಬೋಕೆ ರೆಡಿ ಇರಲ್ಲ ಇದು ಪ್ರತಾಪ್ ಬಗ್ಗೆ ಅಂತಲ್ಲ ಈ ತರ ಯಾರಿಸೋ ಯಾರ ಬಗ್ಗೆ ಆದ್ರೂ ಕೂಡ ಇದೇ ಬೇಜಾರಾಗುತ್ತೆ ಇವ್ರನ್ನ ತಗೊಂಡೋಗಿ ಒಂದು ಮಾಡೆಲ್ ಅಂತ ಇಟ್ಟರೆ ಜನ ಅದನ್ನ ಇಷ್ಟಪಡೋದು ನನ್ಗನ್ಸುತ್ತೆ ಜನನು ಅಲ್ಲ ಈಗ ತುಂಬಾ ಜನ ಫಾಲೋವರ್ಸ್ ಆಗಿದ್ದಾರೆ ಪ್ರತಾಪ್ ಪರವಾಗಿನೆ ಮಾತಾಡ್ತಿದ್ದಾರೆ ಸುದೀಪ್ ಅವರು ಕೂಡ ಎಷ್ಟು ಎಪಿಸೋಡ್ ಅವರೇ ಅಲ್ಲಿ ಹೇಳಿದ್ರು ಮನೆಯಲ್ಲೂ ಅಷ್ಟೇ ನೀವು ನೋಡಿದೀರಾ ಮನೆಯಲ್ಲೂ ಈಗ ನಿನ್ನೆ ಮೊನ್ನೆ ಎಪಿಸೋಡ್ ಅಲ್ಲೇ ನೋಡಿದ್ರಿ ವಿನಯ್ಗೂ ಅವ್ರಿಗೂ ಒಂದ್ ಸ್ವಲ್ಪ ಟಾಕ್ ವಾರ್ ನಡೆಯುತ್ತೆ ಅವಾಗ ನಿಂದು ಹೊರಗಿಂದ ವಿಷಯನ ನಾನು ಏನಾದ್ರೂ ವ್ಯಕ್ತಿತ್ವನ ಹೇಳಿದ್ರೆ ಹೇಳ್ಬಿಟ್ರೆ ಸರಿ ಇರಲ್ಲ ಹೇಳಬೇಡ ನನ್ನ ಅಂತ ಸಮಾಧಾನ ಮಾಡ್ಕೊಳ್ತಾರೆ ಅಂದ್ರೆ ಅಲ್ಲಿರೋ ಮನೆಯಲ್ಲಿರುವಂತ ಕೆಲವು ಸ್ಪರ್ಧಿಗಳಿಗೂ ಕೂಡ ಒಂದ್ ಸ್ವಲ್ಪ ವಿಷಯ ಮಾತಾಡಿದ್ರೆ ಬೇರೆ ಕಾಂಟ್ರವರ್ಸಿ ನಾವ್ ಇಲ್ಲಿ ಹೊರಗಡೆ ನಿಂತ್ಕೊಂಡು ಹೇಳ್ತಾ ಇದೀವಿ ಬಹುಶಃ ಇದನ್ನ ಹೇಳಿದ್ರೆ ಬಹಳಷ್ಟು ಜನ ನೀನ್ ಎಷ್ಟ್ ಸತ್ಯವಂತ ನೀನ್ ಸರಿನಾ ಅನ್ನೋ ಪ್ರಶ್ನೆನೇ ಮಾಡ್ತಾರೆ ಅಂದ್ರೆ ಜನರಿಗೆ ನೀನ್ ಸಮಾಜಕ್ ಮೋಸ ಮಾಡು ದೇಶಕ್ ಮೋಸ ಮಾಡು ಸರ್ಕಾರಕ್ ಮೋಸ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ರೆ ಅದ್ರಲ್ಲಿ ತಪ್ಪೇನು ಅಂತ ಕೇಳ್ತಾರೆ ಅಂತ ಕೇಳ್ತಾರೆ ಬಟ್ ನಾನ್ ಹೇಳುದು ನೀವ್ ಮೋಸ ಮಾಡದ್ ಬೇರೆ ಆದ್ರೆ ನಂಬಿಕೆ ದ್ರೋಹ ಮಾಡೋದ್ ಬೇರೆ ಒಂದ್ ಇಡೀ ಸಮಾಜದ ಮೇಲೆ ಆಗೋ ಪರಿಣಾಮ ಎಂಥದ್ದು ಅಂತ ಯೋಚನೆ ಮಾಡೋ ಸಾಮರ್ಥ್ಯ ನಿಮಗಿದ್ರೆ ಖಂಡಿತ ನೀವು ಯೋಚನೆ ಮಾಡ್ತೀರಾ ಅದರಿಂದ ಏನಾಗಿದೆ ಅಂತ ಬಿಡಿ ಅದು ಅಂದ್ರೆ ಪ್ರತಾಪ್ ಬಗ್ಗೆ ಹೇಳಿದಾಗ ಒಂದು ಹೊರಗಡೆ ದೊಡ್ಡ ಕಾಂಟ್ರವರ್ಸಿ ಇದ್ದಿದ್ರಿಂದ ಇದನ್ನ ಹೇಳಿದ್ದು ಸೊ ನನ್ಗನ್ಸುತ್ತೆ ಪ್ರತಾಪ್ ಕಳ್ಕೊಳ್ಳೋದೇನು ಇಲ್ಲ ಬಿಗ್ ಬಾಸ್ ಮನೆಗೆ ಬಂದು ಆರನೇ ಕಂಟೆಸ್ಟೆಂಟ್ ಆಗಿ ಹೊರಗೆ ಹೋದ್ರು ಕೂಡ ತುಂಬಾ ಪಡ್ಕೊಂಡಿದ್ದಾರೆ ಯಾಕೆಂದ್ರೆ ಅವ್ರು ಹೊರ ಹೊರಗಡೆ ಬಂದಾಗ ಅವ್ರ ಹತ್ರ ಏನೂ ಇರಲಿಲ್ಲ ಝೀರೋ ಅವ್ರು ಯಾರು ನಂಬಲ್ಲ ಯಾಕೆಂದ್ರೆ ಡ್ರೋನ್ ಅಂತ ಹೇಳಿ ಸುಳ್ಳು ಹೇಳಿದ್ರು ಯಾಮಾರ್ಸಿದ್ರು ಮಾರ್ಸಿದ್ರು ಅವ್ರಿಗೆ ಏನು ಸಿಕ್ಕಲ್ಲ ಬೇಗ ಹೊರಗಡೆ ಬರ್ತಾರೆ ಅಂತ ಬಹಳಷ್ಟು ಜನ ಅನ್ಕೊಂಡಿದ್ರು ಬಿಗ್ ಬಾಸ್ ಮನೆಯೊಳಗಿರೋ ಹದಿನೈದು ಹದಿನಾರು ಜನ ಕೂಡ ಹಾಗೆ ಅನ್ಕೊಂಡಿದ್ರು ಆದ್ರೆ ಅದಾಗ್ಲಿಲ್ಲ ಪ್ರತಾಪ್ ಸಿಕ್ಸ್ ವರ್ಗು ಬಂದ್ರು ಯಾಕೆಂದ್ರೆ ಅವರ ಒಂದು ಒಳ್ಳೆ ಒಂದು ಸೈಲೆಂಟ್ ಆಗಿರ್ತಾರೆ ಒಂಥರ ಸಾಫ್ಟ್ ಇದಾರೆ ಎಲ್ಲವೂ ಕೂಡ ಸ್ವಲ್ಪ ಕಾಮಾಗಿ ಆಗಿರ್ತಾರೆ ಅಷ್ಟೊಂದು ಅಗ್ರೆಷನ್ ತೋರಿಸೋದಿಲ್ಲ ಪಾಪದ ಮನುಷ್ಯ ಪಾಪದ ಮನುಷ್ಯನಿಗೆ ನಮ್ಮ ಸಮಾಜ ರೆಸ್ಪೆಕ್ಟ್ ಕೊಡುತ್ತೆ ಹೇಳ್ತಾರಲ್ಲ ಮನೇಲಿ ಇರೋರು ಅಮಾಯಕಂತರ ಆಡ್ತೀವಿ ಅಮಾಯಕಂತರ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತೀಯಾ ಇಂಗ್ಲಿಷ್ ಮಾತಾಡ್ತೀಯಾ ಮಂಡ್ಯ ಲ್ಯಾಂಗ್ವೇಜ್ ಇದ್ಕಿದಂಗೆ ಚೇಂಜ್ ಆಗುತ್ತೆ ಏನೇನು ಏನೇನೋ ಒಟ್ಟು ಮನೆಯಲ್ಲಿ ಇರೋರ್ಗೂ ಕೂಡ ಅವ್ರ ಬಗ್ಗೆ ತುಂಬಾ ಅಸಮಾಧಾನ ಇದೆ ಹಿಂದೆ ಇರೋದೆಲ್ಲ ಡ್ರೋನ್ ಒಂದು ಜೊತೆಗೆ ಅದೇ ಆಡ್ತಿದ್ಯಾ ಅನ್ನೋ ಕಾರಣಕ್ಕಾಗಿನೆ ವಿನಯ್ ನ ಟಾರ್ಗೆಟ್ ಮಾಡೋದಾಗಿರ್ಬೋದು ಕಾರ್ತಿಕ್ ನ ಟಾರ್ಗೆಟ್ ಮಾಡೋದಾಗಿರ್ಬೋದು ಯಾರು ಇವಾಗ ನಿನ್ನೆ ಮೊನ್ನೆ ಎಪಿಸೋಡ್ ಅಲ್ಲೇ ನೋಡಿದೆ ನಾನು ಸಂಗೀತಾನೇ ಹೇಳ್ತಾರೆ ಈ ವಿಷಯದಲ್ಲಿ ಸಂಗೀತ ಎಷ್ಟು ಸ್ಟ್ರೈಟ್ ಫಾರ್ವರ್ಡ್ ಅನ್ನೋದಕ್ಕೆ ವಿನಯ್ ನಿನ್ ಜೊತೆ ಚೆನ್ನಾಗಿರೋದು ಟ್ರೈ ಮಾಡ್ತಿದ್ದಾರೆ ಅನ್ಕೊಳ್ಬೇಡ ಅಂತ ಹೇಳಿದ್ರು ಅಂದ್ರೆ ಯಾವ ರೀತಿ ಮೈಂಡ್ ಗೇಮ್ ಇಲ್ಲಿ ಪ್ರತಾಪ್ ಅವ್ರದ್ದು ಅಂತ ಒಬ್ರು ಟಾರ್ಗೆಟ್ ಮಾಡ್ತಾ ಬಂದ್ರೆ ಯಾರ್ ಅವ್ರನ್ನ ಹೊರಗಡೆ ಹೋಗ್ಬೇಕು ನಾಮಿನೇಟ್ ಮಾಡ್ಬೇಕು ಇರಬಾರ್ದು ಮನೇಲಿ ಅರ್ಹರಲ್ಲ ಗೆ ಈ ತರದ ಎಲ್ಲಾ ಒಪೀನಿಯನ್ ಹೇಳ್ತಾ ಇರ್ಬೇಕಾದ್ರೆ ಎಲ್ಲ ಒಂದ್ ಕಡೆ ವಿನಯ್ ನ ಟ್ರಿಗರ್ ಮಾಡಿ ಪ್ರತಾಪ್ ಅವರು ಸ್ವಲ್ಪ ಮೈಲೇಜ್ ಪಡ್ಕೊಳ್ತಾ ಇದಾರ ಅಂತ ಇಲ್ಲಾಂದ್ರೆ ಈಗ ಯಾರು ಕಾರ್ತಿಕ್ ಮತ್ತೆ ವಿನಯ್ ಇಬ್ರು ಮಾತಾಡ್ಕೊತಾರೆ ಏನಂತ ನನ್ನ ನಿನ್ನ ವಿಷಯ ಬಿಟ್ರೆ ಅವ್ರಿಬ್ರಿಗೆ ಬೇರೆ ವಿಷಯನೇ ಇಲ್ಲ ಹೈಲೈಟ್ ಆಗಕ್ಕೆ ಅಂತ ಒಂದ್ ಹಂತಕ್ಕದ್ ಇರ್ಲೂಬಹುದು ಆಗಲ್ಲ ಯಾಕಂದ್ರೆ ಸ್ವಲ್ಪ ಹೀಟ್ ಕ್ರಿಯೇಟ್ ಆಗಿ ಒಂದ್ ರೀತಿ ಕಾಂಟ್ರವರ್ಸಿ ಜಗಳ ಆದಾಗ್ಲೇನೆ ನೋಟೆಡ್ ಆಗೋದು ಅದ್ಬಿಟ್ರೆ ಅವ್ರಿಗೆ ವಿಷಯ ಸ್ಪೇಸ್ ಸಿಗೋದು ಈಗ ಪ್ರತಾಪ್ಗೆ ಗೊತ್ತು ಯಾಕಂದ್ರೆ ಹೊರಗಡೆ ಮೀಡಿಯಾದಲ್ಲಿ ಅಷ್ಟು ಹೈಪ್ ತಗೊಂಡು ಸ್ಪೇಸ್ ತಗೊಂಡಿರೋ ಪ್ರತಾಪ್ಗೆ ಒಳಗಡೆ ನಾನು ಏನ್ ಮಾಡಿದ್ರೆ ಸ್ಪೇಸ್ ತಗೋಬಹುದು ಗೊತ್ತು ವಿನಯ್ ಜೊತೆ ಜಗಳ ಆಡಿದ್ರೆ ವಿನಯ್ನ ನ ಎದುರಾಕೊಂಡ್ರೆ ಆ ಸ್ಪೇಸ್ ಇದೆ ನಂಗೆ ಯಾಕೆಂದ್ರೆ ವಿನಯ್ ಜೋರಾಗಿ ಮಾತಾಡ್ತಾರೆ ಅವ್ರ ಜೊತೆ ಎಗ್ರಾಡಿ ಕಿರ್ಚಾಡಿನೇ ಸಂಗೀತ ಸ್ಪೇಸ್ ತಗೊಂಡು ಅವ್ರು ಇವಾಗ ಅಲ್ಲಿ ಇದಾರೆ ಈ ಈಗ ವಿನಯ್ ಜೊತೆ ಪ್ರತಾಪ್ ಇದಾರೆ ನಾವು ಸ್ಪೇಸ್ ತಗೋಬಹುದು ಆಗ ನನ್ ನೋಡ್ತಾರೆ ನಂಗೆ ಫಾಲೋಯಿಂಗ್ ಬರುತ್ತೆ ಅಂತ ಹೇಳಿ ಬಹುಶಃ ಅದೇ ಐಡಿಯಾ ಪ್ರತಾಪ್ ತಲೆ ಯಾಕೆಂದ್ರೆ ಬ್ರಿಲಿಯಂಟ್ ಮೈಂಡ್